ಮೃತ ಕಾರ್ಮಿಕನ ನೆರವಿಗೆ ನಿಂತ ಅಶ್ವಥ್ ಗೌಡ. ಹೌದು, ಬೆಂಗಳೂರಿನ ಸರ್ಜಾಪುರ ರಸ್ತೆಯ ವರ್ತೂರಿನಲ್ಲಿ ಕಂಪನಿಯಲ್ಲಿ ರಾತ್ರಿ ಸಮಯದಲ್ಲಿ ಗದಗ ಜಿಲ್ಲೆಯ ಕಾರ್ಮಿಕ ಸಹಜ ಮರಣವನ್ನು ಹೊಂದಿದ್ದು ನೆರವು ಕಟ್ಟಡ ಕಾರ್ಮಿಕ ಮತ್ತು ಅಸಂಘಟಿತ ಕಾರ್ಮಿಕರ ಸಂಘದ ರಾಜ್ಯಾಧ್ಯಕ್ಷ ಅಶ್ವಥ್ ಮರಿಗೌಡ ಸಂಸ್ಥೆಯ ಗುತ್ತಿಗೆದಾರರಿಂದ ಮೃತರ ಕುಟುಂಬದವರಿಗೆ 3 ಲಕ್ಷ ಪರಿಹಾರವನ್ನು ಕೊಡಿಸಲಾಯಿತು. ದೇವರು ಮೃತರ ಕುಟುಂಬದವರಿಗೆ ದುಃಖವನ್ನು ತಡೆಯುವಂತಹ ಶಕ್ತಿಯನ್ನು ನೀಡಲಿ ಹಾಗೂ ಮೃತರ ಆತ್ಮಕ್ಕೆ ಶಾಂತಿ ಸಿಗಲೆಂದು ಈ ಸಂದರ್ಭದಲ್ಲಿ ಪ್ರಾರ್ಥಿಸುತ್ತೇನೆ ಎಂದು ಸಂತಾಪ ಸೂಚಿಸಿದರು.
ಇವತ್ತು ಬೆಳಗಿನ ಒಂದು 26/12/2024ರಂದು ಇವತ್ತು ಇಲ್ಲಿ ಸಂಸ್ಥೆ ಹೆಸರೇನು
MBVS MBV Satyanarayana.
MBVS ಅಲ್ಲ, MBVS ಅನ್ನೋ ಸಂಸ್ಥೆಯಲ್ಲಿ ಒಂದು ಗದಗ್ನಿಂದ ಬಂದಂತಹ ಕಾರ್ಮಿಕರು ಏನು JCB ಆಪರೇಟರ್ನ ಮಾಡ್ತಾ ಇರ್ತಾರೆ. ಅವರು ರಾತ್ರಿ ಸುಮಾರು 11:30 ಕೂಡ ನಾವು CCTVನ ಚೆಕ್ ಮಾಡಿದ್ವಿ. 11:30 ಕೂಡ ಎದ್ದು ಹೋಗಿದ್ದಾರೆ, ನೀರು ತಗೊಂಡ್ಬಂದಿದ್ದಾರೆ. ಆದರೆ ಬೆಳಿಗ್ಗೆ ಒಂದು 8 ಗಂಟೆ ನಂತರ ಅವ್ರನ್ನ ಗಾಡಿಗೆ ಡೀಸೆಲ್ ಹಾಕ್ಸೋದಕ್ಕೆ ಅಂತೇಳಿ ದಿನೇಶ್ ಅವರು ಎಬ್ರಿಸಕ್ಕೆ ಹೋದ್ ನೋಡಿದಾಗ ಅವರು ಬಾಗ್ಲನ್ನ ತೆಗ್ದಿಲ್ಲ. 2-3 ಸಲ ಪ್ರಯತ್ನ ಪಟ್ಟಿದ್ದಾರೆ, ಡೋರೆಲ್ಲ ಬಡಿದ್ದಾರೆ, ಫೋನ್ ಮಾಡಿದ್ದಾರೆ, ಯಾವುದಕ್ಕೂ ಕೂಡ ಅವರು ಸ್ಪಂದಿಸದೇ ಇದ್ದಂಥ ಸಂದರ್ಭದಲ್ಲಿ ಮತ್ತೆ ಡೋರನ್ನ ಅಳ್ಳಾಡಿಸಿ ಚಿಲ್ಕ ಲೈಟಾಗಿ ಓಪನ್ ಆದ್ಮೇಲೆ ತೆಗೆದು ನೋಡಿದಾಗ ಅವರು ಕೆಳಗಡೆ ಹಾಸಿಗೆಯಿಂದ ಕೆಳಗಡೆ ಬಿದ್ದಿರ್ತಾರೆ. ಅವ್ರು ಹೋಗಿ ಅವ್ರನ್ನ ಎಬ್ರಿಸಿ ಬಾಡಿಯನ್ನೆಲ್ಲ ಅಳ್ಳಾಡಿಸಿ ಚೆಕ್ ಮಾಡಿದ್ರು ಕೂಡ ಎಷ್ಟು ಎಬ್ರಿಸಿದ್ರು ಎದ್ದೊಳಲ್ಲ. ತದನಂತರ ಅವ್ರ ಮುಖಕ್ಕೆ ನೀರೆಲ್ಲ ಹಾಕಿ ಚೆಕ್ ಮಾಡಿದ್ರು ಕೂಡ ಆಮೇಲೆ ಅವ್ರು ಏನ್ ಮಾಡ್ತಾರೆ, ಉಸಿರು ಇದೆಯಲ್ವ ಅಂತ ಚೆಕ್ ಮಾಡಿದಾಗ ಉಸಿರು ನಿಂತೋಗಿರುತ್ತೆ. ಗಾಬರಿಗೊಂಡ ತಕ್ಷಣ ಅವರ ಸಂಸ್ಥೆಯವರಿಗೆ ಸಂಬಂಧಪಟ್ಟವ್ರಿಗೆ ಅವ್ರ ವಿಷಯವನ್ನು ತಿಳಿಸಿ ತದನಂತರ ಏನು ಬಸವರಾಜ್ ಇವತ್ತು ಮೃತ ಹೊಂದಿದ್ದಾರೆ ಕಾರ್ಮಿಕರು, ಅವ್ರ ತಮ್ಮ ಕೃಷ್ಣ ಅವ್ರಿಗೆ ಅವರು ಮಾಹಿತಿಯನ್ನ ಕೊಟ್ಟು ಅವ್ರ ಕೃಷ್ಣ ಅವರು ಗದಗ್ನಿಂದ ಬೆಳಗ್ಗೆ ಬರೋದಕ್ಕೆ ಇಷ್ಟೊತ್ತಾಗಿದೆ. ಇವಾಗ ಬಂದು ಅವರು ಕೂಡ ಹೋಗಿ ನೋಡ್ಲಾಗಿ ನಾವು ಎಲ್ಲ ಕೂಡ ಏನು CCTVಯನ್ನ ಪರಿಶೀಲನೆ ಮಾಡ್ಲಾಗಿ ಯಾವುದೇ ಅಹಿತಕರ ಘಟನೆ ನಡೆದಿಲ್ಲ. ಅವರು ಸಹಜವಾಗಿ ಮರಣ ಹೊಂದಿದ್ದಾರೆ ಅಂತ ಭಾವಿಸ್ತಾ ಅವರೆಲ್ಲ ಅವ್ರ ಕುಟುಂಬದವರೆಲ್ಲ ಒಪ್ಪಿರೋದ್ರಿಂದ ಆ ಒಂದು ಕಾರ್ಮಿಕ ಇಷ್ಟು ದಿನ ಈ ಸಂಸ್ಥೆಯಲ್ಲಿ ದುಡ್ದಿರೋದಕ್ಕೆ ಒಂದು ಮಾನವೀಯತೆ ದೃಷ್ಟಿಯಲ್ಲಿ ಈ ಒಂದು ಸಂಸ್ಥೆಯ ಮಾಲೀಕರು ಇಲ್ಲಿ ಇಲ್ಲದೇ ಇರೋದ ಕಾರಣ ಅವರ ಪರವಾಗಿ ಅವರ ಸ್ನೇಹಿತರಾದಂತಹ ಸುಬ್ಬಾರೆಡ್ಡಿ ಮತ್ತು ರಾಜು ಸರ್ ಅವರು ನಿಂತು ನಮ್ಮ ಸ್ನೇಹಿತರು ಹೊರಗಡೆ ಹೋಗಿದ್ದಾರೆ, ಅವರು ಬರೋದಕ್ಕಾಗ್ತಾ ಇಲ್ಲ, ತುಂಬಾ ದೂರದಲ್ಲಿದ್ದಾರೆ ಅಂತೇಳಿ ಅವ್ರ ಕುಟುಂಬಕ್ಕೆ ನಾವು ಮಾನವೀಯತೆ ಮತ್ತು ಅನುಕಂಪ ಆಧಾರದ ಮೇಲೆ ಅವ್ರ ಮುಂದಿನ ಭದ್ರತೆಗೋಸ್ಕರ, ಯಾಕೆಂದ್ರೆ ಈ ವ್ಯಕ್ತಿ ಇವತ್ತು ದುಡ್ದಿದ್ರೆ ಅವರ ಕುಟುಂಬವನ್ನ ಸಾಕ್ತಾ ಅವ್ರ ತಂದೆ ತಾಯಿನ ನೋಡ್ಕೊಂತ ಇದ್ದ, ಈ ವ್ಯಕ್ತಿಯಿಂದನೇ ಅವ್ರ ಸಂಸಾರ ಕುಟುಂಬ ನಡಿಬೇಕಾಗಿತ್ತು. ಆ ಒಂದು ದೃಷ್ಟಿಯಲ್ಲಿ ಪ್ರಾಣ ಹೋದ್ ಪ್ರಾಣವನ್ನ ತಂದ್ಕೊಡಕ್ಕಾಗಲ್ಲ. ಒಂದು ಮಾನವೀಯತೆ ಮತ್ತೆ ಭದ್ರತೆ ದೃಷ್ಟಿಯಲ್ಲಿ ನಾವು ಅವ್ರ ಕುಟುಂಬಕ್ಕೆ ಒಂದು 3 ಲಕ್ಷ ಹಣವನ್ನ ಪರಿಹಾರವಾಗಿ ಕೊಡ್ತೀವಿ. ಅದರಲ್ಲಿ 50,000 ಇವತ್ತು ಕೂಡ ಫೋನ್ ಪೇ ಈಗ ಆಲ್ರೆಡಿ ಮಾಡಿದ್ದಾರೆ ಅವ್ರ ತಮ್ಮನ ಕೃಷ್ಣ ಅನ್ನೋರಿಗೆ. ಉಳಿದ ಒಂದು 2.5 ಲಕ್ಷವನ್ನ ಇನ್ನು ಒಂದು 10ರಿಂದ 15 ದಿನಗಳಲ್ಲಿ ಅಂದ್ರೆ 10ನೇ ತಾರೀಕು ಒಳಗಡೆ ಒಂದು ಚೆಕ್ ಅನ್ನೆಲ್ಲ ಹಾಕಿ ಪೋಸ್ಟ್ಮನ್ ಚೆಕ್ ಮಾಡಿ ಹಾಕಿಕೊಟ್ಟು ದಿನಾಂಕವನ್ನು ಹಾಕಿ ಅವ್ರಿಗೆ ಚೆಕ್ ಅನ್ನು ನಾಳೆ ತಲುಪಿಸ್ತೀವಿ ಅಂತ ಕೂಡ ಒಪ್ಕೊಂಡಿದ್ದಾರೆ. ಹಾಗಾಗಿ ಎಲ್ಲರೂ ಒಪ್ಪಿ ಇದು ಸಹಜ ಮರಣ ಅಂತೇಳಿ ಎಲ್ಲರೂ ಕೂಡ ಇಲ್ಲಿಂದ ಮೃತರ ಒಂದು ಅಂತ್ಯಕ್ರಿಯೆಯನ್ನು ನಡೆಸೋದಕ್ಕೋಸ್ಕರ ಅವರ ಒಂದು ಸ್ವಗ್ರಾಮಕ್ಕೆ ಗದಗಕ್ಕೆ ತಗೊಂಡೋಗಿ ಒಪ್ಕೊಂಡಿದೀವಿ. ಎಲ್ಲರೂ ಏನ್ ಕೃಷ್ಣ ಅವರೇ ಒಪ್ಕೊಂಡಿದಾರಲ್ವ ತಾವು ಯಜಮಾನ್ರೆ?
ಎಲ್ಲರೂ ಒಪ್ಕೊಂಡಿದ್ದೆ, ಒಪ್ಕೊಂಡು.
ಫಕೀರಪ್ಪ ಅವರು ಅಂತೇಳಿ ಅವರ ಸೋದರ ಮಾವ ಕೂಡ ಇಲ್ಲೇ ಇದ್ದಾರೆ. ಅವರ ತಮ್ಮ ಸ್ವಂತ ರಕ್ತ ಸಂಬಂಧಿ ಅಂದ್ರೆ ಒಡ ಹುಟ್ಟಿದ ತಮ್ಮ ಕೃಷ್ಣ ಅವರು ಕೂಡ ಇಲ್ಲೇ ಇದ್ದಾರೆ. ಏನು ಗೋಪಾಲ್ ಇದ್ದಾರೆ, ಅವರ ಸಂಬಂಧಿಕರು ಅಣ್ಣ ಅವರು. ಅದೇ ತರ ಬಸವರಾಜ್ ಅಲ್ಲಿಂದ ಕಾರ್ಮಿಕ ಸಂಘದ ಬಸವರಾಜ್ ಅವರು ಕೂಡ ಅಲ್ಲಿಂದ ಬಂದಿದ್ದಾರೆ. ಹಾಗಾಗಿ ನಾವೆಲ್ಲ ಪರಸ್ಪರ ಕೂತು ಮಾತಾಡಿ ಆ ಒಂದು ಕುಟುಂಬಕ್ಕೆ ಏನ್ ನೆರವು ಮಾಡ್ಬೇಕು ಅದನ್ನ ಸಂಸ್ಥೆಯವರು ಒದಗಿಸಿದ್ದಾರೆ. ಅವ್ರ ಕುಟುಂಬಕ್ಕೆ ದುಃಖವನ್ನ ಭರಿಸುವಂತ ಶಕ್ತಿ ಭಗವಂತ ಕೊಡ್ಲಿ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ಆಗ್ಬಲ್ಲ ಸರ್, ನಿಮ್ಗೆಲ್ಲ ಒಪ್ಪಿಗೆ ಆಗಿದಲ್ಲ, ಏನ್ ನಾವು ಮಾತಾಡಿದ್ವಿ ಅದಕ್ಕೆಲ್ಲ ಒಪ್ಪಿ ನಾವು ಮುಂದೆ ಆ ರೀತಿ ಏನಾದರೂ ಅವರು ಈ ಹಣವನ್ನ ಕೊಡದಂತ ಸಂದರ್ಭದಲ್ಲಿ ಅದು ಮುಂದೆ ನಾವು ಏನು ಕಾನೂನು ರೀತಿಯಲ್ಲಿ ಇದು ಮಾಡಬೇಕು ಅದನ್ನ ಮಾಡ್ತೀವಿ.
ಎಲ್ಲ ಒಪ್ಪಿಗೆ ಸರ್, ಏನು ತೊಂದರೆನಿಲ್ಲ ಸರ್. ಅವ್ರ ಮನೆಯವ್ರು ಕೇಳಿಲ್ಲ.
ಧನ್ಯವಾದಗಳು.
ಇವ್ರ ಮನೆಯವರು.